ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಕೆ ಪಿ ಎಸ್ ಸಿಯ ಕರ್ಮಕಾಂಡದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ನಾನು ಕೂಡ ನಿರಂತರವಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ಬಿತ್ತರಿಸ್ತಾ ಇದ್ದೀನಿ. ಈ ಕೆ ಪಿ ಎಸ್ ಸಿಯಿಂದಾಗಿ ಅದೆಷ್ಟೋ ವಿದ್ಯಾರ್ಥಿಗಳು ಸರ್ಕಾರಿ ಹುದ್ದೆಯನ್ನ ಅಥವಾ ಸರ್ಕಾರಿ ಕೆಲಸವನ್ನ ಪಡಿಬೇಕು ಎನ್ನುವಂಥ ಆಸೆಯನ್ನೇ ಕಳೆದುಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅವ್ರನ್ನ ಕಷ್ಟಪಟ್ಟು ಓದಿಸ್ತಿರುವಂತ ಪೋಷಕರ ಕನಸು ಕೂಡ ಕಮರಿ ಹೋಗ್ತಾ ಇದೆ. ಹೀಗೆ ಹೋಗ್ತಾ ಹೋಗ್ತಾ ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇವತ್ತೊಂದು ಸರ್ಕಾರಿ ಕೆಲಸವನ್ನ ಪಡಿಬೇಕು ಅಂದ್ರೆ ಹರಸಾಹಸ ಪಡುವಂತ ಪರಿಸ್ಥಿತಿ. ಪ್ರತಿಭೆ ಇದ್ದರೂ ಕೂಡ, ನನ್ನ ಹತ್ರ ಟ್ಯಾಲೆಂಟ್ ಇದ್ದರೂ ಕೂಡ ನಾನು ಲಂಚ ಕೊಟ್ಟು ಸರ್ಕಾರಿ ಕೆಲಸವನ್ನ ಪಡಿಬೇಕಾದಂತ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ಕಾರಣ K P S C. Court ಚೀಮಾರಿ ಹಾಕಿದ್ದಾಯ್ತು, ಅದೆಷ್ಟೋ ಜನ ಪ್ರಶ್ನೆ ಮಾಡಿದ್ದಾಯ್ತು, ನಿರಂತರವಾಗಿ ಪ್ರತಿಭಟನೆ ಆಕ್ರೋಶವನ್ನ ಹೊರಹಾಕಿದ್ದಾಯ್ತು. ಆದ್ರೂ ಆ ಕೆ ಪಿ ಎಸ್ ಸಿನ ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೆಷ್ಟೋ I A S ಅಧಿಕಾರಿಗಳು, ದಕ್ಷ ಅಧಿಕಾರಿಗಳು ಅದನ್ನ ಸರಿ ಮಾಡಬೇಕು ಅಂತ ಬರ್ತಾರೆ, ಆದ್ರೆ ಅವರನ್ನೇ ವರ್ಗಾವಣೆ ಮಾಡಿಸುವ ಹಂತಕ್ಕೆ ಆ ಕೆ ಪಿ ಎಸ್ ಸಿಯಲ್ಲಿ ಕುಳಿತುಕೊಂಡಿರುವಂತ ಒಂದಷ್ಟು ಜನ ಹೋಗ್ತಿದ್ದಾರೆ. ಹೀಗಾಗಿ ಎಲ್ಲಿವರೆಗೆ ಬಂದು ಬಿಟ್ಟಿದೆ ಅಂದ್ರೆ ಸರಿ ಮಾಡೋದಕ್ಕೆ ಆಗೋದಿಲ್ಲ ಎನ್ನುವಂತ ಹಂತಕವರೆಗೆ. ಇನ್ನು ಇತ್ತೀಚಿನ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಮೊನ್ನೆ ತಾನೇ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ಇತ್ತು. ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ನಮ್ಗೆ ಯಾಕೋ ಡೌಟ್ ಬರ್ತಾ ಇದೆ, ಇಪ್ಪತ್ತೇಳನೇ ತಾರೀಕು ಬೇಡ, ಪೋಸ್ಟ್ಪೋನ್ ಮಾಡಿ ಅಂತ ನಿರಂತರವಾಗಿ ಆಕ್ರೋಶ, ಪ್ರತಿಭಟನೆ ಎಲ್ಲವೂ ವ್ಯಕ್ತವಾಯಿತು. ಬಿಜೆಪಿ ನಾಯಕರು ಟ್ವೀಟ್ ಮಾಡಿದ್ರು, ಗವರ್ನರ್ ಭೇಟಿ ಮಾಡಿದ್ರು, ಆದ್ರೆ ಯಾವುದೇ ಪ್ರಯೋಜನ ಆಗ್ಲಿಲ್ಲ, ಪರೀಕ್ಷೆಯೂ ಕೂಡ ನಡೆಯಿತು. ಆದ್ರೆ ಅದರ ನಡುವೆ ಒಂದಷ್ಟು ಬೆಳವಣಿಗೆ ಆಯ್ತು. ಅದಕ್ಕೆ ಸಂಬಂಧಪಟ್ಟಾಗ ಇವತ್ತು ಮಾತಾಡ್ತಾ ಇದ್ದೇನೆ. ಅವತ್ತು ಒಂದಷ್ಟು ಜನ ಪ್ರತಿಭಟನೆಯನ್ನ ಮಾಡಿದ್ರಲ್ಲ, ಆ ಪ್ರತಿಭಟನೆ ಮಾಡಿದಂತಹ ವಿದ್ಯಾರ್ಥಿಗಳನ್ನ ಅಥವಾ ಅಭ್ಯರ್ಥಿಗಳನ್ನ ಸೀದಾ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಹೆಚ್ಚು ಕಡಿಮೆ ಒಂದು ದಿನಗಳ ಕಾಲ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರನ್ನ ಅತ್ಯಂತ ಕೆಟ್ಟದಾಗಿ ಟ್ರೀಟ್ ಮಾಡಿದ್ದಾರೆ. ಯಾರು ಕೂಡ ಭಯೋತ್ಪಾದಕರಲ್ಲ, ಯಾರು ಕೂಡ ಕೊಲೆ ಮಾಡಿಲ್ಲ, ಯಾರು ಕೂಡ ಅತ್ಯಾಚಾರ ಮಾಡಿಲ್ಲ, ಮಾಡಬಾರದಂತ ಕೃತ್ಯವನ್ನ ಮಾಡಿಲ್ಲ. ಆದರೂ ಕೂಡ ಅವ್ರನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಹೆದರಿಸುವ ಬೆದರಿಸುವ ಕೆಲಸ ಆಗಿದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಮೊನ್ನೆ ಪರೀಕ್ಷೆ ನಡೀತಲ್ಲ, ಆ ಪರೀಕ್ಷೆ ಒಂದು ರೀತಿ ಗೊಂದಲ ಗೋಜಲುಮಯ ಆಗಿಬಿಟ್ಟಿದೆ. ಕಾರಣ ಕ್ವಶನ್ಸ್ ಪೇಪರ್ ಅಲ್ಲಿ ಸಾಕಷ್ಟು ಗೊಂದಲ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡ್ತಾ ಹೋಗೋಣ. ನಮ್ಮ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನಿರಂತರವಾಗಿ ಹೋರಾಟ ಮಾಡ್ತಿರುವಂತ, ಸಾಕಷ್ಟು ಬಾರಿ ಜೈಲಿನ ದರ್ಶನವನ್ನು ಕೂಡ ಮಾಡಿರುವಂತ Kanthakumar ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಾನು ಆನಂತರ ಬರ್ತೀನಿ, ಆ ಪರೀಕ್ಷೆಯ ಕ್ವಶನ್ಸ್ ಪೇಪರ್ಗಳ ವಿಚಾರಕ್ಕೆ ಆನಂತರ ಬರ್ತೀನಿ. ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಮೊನ್ನೆ ನಾನು ಕೂಡ ಬಂದಿದ್ದೆ ನೀವು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ. ಒಂದು ಸ್ವಲ್ಪ ಹೊತ್ತಾಗ್ತಿದ್ದಂಗೆ ನನಗೆ ಒಂದಷ್ಟು ಜನ ಫೋನ್ ಮಾಡಿದ್ರು, ಇಲ್ಲ ಸರ್ ಎಲ್ಲರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿಬಿಟ್ರು ಅಂತೇಳಿ. ಅದಾದ ಬಳಿಕ ಇನ್ನೊಂದೆರಡು ಫೋನ್ ಬಂತು, ಇಲ್ಲ ತುಂಬಾ ಕೆಟ್ಟದಾಗಿ ಏನೋ ಟ್ರೀಟ್ ಮಾಡ್ತಿದ್ದಾರಂತೆ ಸ್ಟೇಷನ್ ಅಲ್ಲಿ ಅಂತ. ಅದಾದ ಬಳಿಕ ಒಂದು ವಿಡಿಯೋ ಕೂಡ ಹರಿದಾಡೋಕೆ ಶುರುವಾಯಿತು. ಬಿಜೆಪಿ ಎಂ ಎಲ್ ಎ Dheeraj Muniraj ಬರ್ತಾರೆ, ಅವ್ರನ್ನ A C P Chandan ಅವರು ಹೊರಗಡೆ ಹೋಗಿ ಅಂತೇಳಿ ತಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಇಂಥದ್ದೆಲ್ಲವೂ ಕೂಡ ಆಯ್ತು. ಅವತ್ತು ಏನಾಯ್ತು ಆಕ್ಚುಲ್ ಆಗಿ?
ಸರ್ ನೋಡಿ, ನಾನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೀನಿ ಇಲ್ಲಿವರೆಗೂ. ಪ್ರತಿಯೊಬ್ಬರ ಸ್ಟೂಡೆಂಟ್ಸ್ ಇಡೀ ಕರ್ನಾಟಕಕ್ಕೆ ಏನಾದರೂ ಒಂದು ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡ್ಕೊಂಬಂದಿದ್ದೀನಿ. ನಾನು ಒಂದು ಬಡವ ಬಡ ಕುಟುಂಬದಿಂದ, ವೆಲ್ ಎಜುಕೇಶನ್ ಅಂದರೆ ಬಡ ಕುಟುಂಬದಿಂದ ಬಂದು ಕಷ್ಟಪಟ್ಟು ಇಂಜಿನಿಯರಿಂಗ್ ಮಾಡಿದ್ದೀನಿ. ಅದಾದ್ಮೇಲೆ ನಾನು ಮಾಡ್ತಿದ್ದೀನಿ. ಏಳು ವರ್ಷ U P S C prepare ಆಗ್ತಿದೆ. ಟೂ ತೌಸಂಡ್ ಫಿಫ್ಟೀನಲ್ಲಿ ನಾನು ಪಾಸ್ ಆಗಿದ್ದು ಇಂಜಿನಿಯರಿಂಗು. ದಯಾನಂದ ಸಾಗರ್ ಕಾಲೇಜಲ್ಲಿ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ. ಸಿಕ್ಸ್ಟೀನಲ್ಲಿ ನಾನು ಫಿಫ್ಟೀನಲ್ಲೇ ನಾನು ಇನ್ನೂ ರಿಸಲ್ಟೇ ಬಂದಿಲ್ಲ. ಅದಕ್ಕೆ ಮುಂಚೆನೇ ಪರ್ ಮಂತ್ ನಾನು ಏನಿಲ್ಲ ಟೂ ಲ್ಯಾಕ್ಸ್ ಅರ್ನ್ ಮಾಡ್ತಿದ್ದೆ.
ವರ್ಕ್ ಮಾಡ್ತಾ ಬಿಸ್ನೆಸ್ ಮಾಡ್ತಿದ್ದೆ, per month two lakhs earn ಮಾಡ್ತಿದ್ದೆ. ಅದನ್ನೆಲ್ಲ ಬಿಟ್ಟು ನಾನು U P S C preparation ಅಂತ ಬಂದೆ. ಆಲ್ಮೋಸ್ಟ್ ಏಳು ವರ್ಷ U P S C prepare ಆಗ್ತಿದೆ. ಅದರಲ್ಲಿ ಕೆ ಪಿ ಎಸ್ ಸಿಯಲ್ಲಿ ತುಂಬ ಸಾಕಷ್ಟು ಕರಪ್ಷನ್ ಆಗ್ತಿತ್ತು, ಡಿಲೇ ರೆಕ್ರೂಟ್ಮೆಂಟ್ ಆಗ್ತಿತ್ತು ತುಂಬ. ಇದ್ರ ಬಗ್ಗೆ ನಾನು ಕಣ್ ಲಾಸ್ಟ್ ತ್ರೀ ಇಯರ್ಸಿಂದ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿದ್ದೀನಿ. ಆದರೆ ಈ ಒಂದು ನೀವು ಹೇಳಿದ್ದು ವಿಜಯನಗರದಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ಬೇಕಂತಂದರೆ, ಇಪ್ಪತ್ತು ಅಂದರೆ ಸ್ಯಾಟರ್ಡೇ ನಾವು ಫ್ರೀಡಮ್ ಪಾರ್ಕಲ್ಲಿ ಪ್ರೊಟೆಸ್ಟ್ ಪ್ರತಿಭಟನೆ ಮಾಡಿದ್ವಿ, K S exam postpone ಮಾಡಿ ಅಂತ. ಅದ್ರ ನೆಕ್ಸ್ಟ್ ಡೇ ಅಲ್ಲಿಂದ ನಾವು ನೈಟ್ ಅರೆಸ್ಟ್ ಮಾಡಿದ್ರು ಎಂಟು ಗಂಟೆಗೆ, ಆಮೇಲೆ ಬಿಟ್ಟರು. ಆಯಿತು, ಅದು ಸ್ವಲ್ಪ ಮಟ್ಟಿಗೆ ಎಲ್ಲ ಕಡೆ ಇದಾಯ್ತು. ಅಂದರೆ ಪ್ರತಿ ಒಂದು ಒಂದು ತಿಂಗಳು ಮುಂಚೆನೇ ಕ್ವಶನ್ ಪೇಪರ್ ಪ್ರಿಪೇರ್ ಆಗಿದ್ರು, ಮಾಡಿದ್ರು. ಅದನ್ನು ಚೇಂಜಸ್ ಮಾಡಿ ಮತ್ತೆ ಎಲ್ಲರಿಗೂ ಅವಕಾಶ ಮಾಡಿಕೊಡಿ, ಪ್ರಾಮಾಣಿಕವಾಗಿ ಯಾರು ಓದ್ತಿದ್ದಾರೆ ಅವರಿಗೆ ಅವ್ ಇದು ಎಕ್ಸಾಮ್ಸ್ ಆಗ್ಬೇಕನ್ನೋದೇ ನಮ್ಮ ಒಂದು ಇದಿತ್ತು, ಡಿಮ್ಯಾಂಡ್ಸ್ ಇತ್ತು. ಅದಾದಮೇಲೆ ನಿಮಗೆ ಗೊತ್ತಿತ್ತು, ಅವತ್ತು ಬೆಳಿಗ್ಗೆ ಕೃಷ್ಣಪ್ಪ ಸರ್ ಮನೆ ಹತ್ರ ನಾನು ಜಸ್ಟ್ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ ಸರ್, ನಡ್ಕೊಂಡು ಹೋಗ್ತಿದ್ದು. ಇದಕ್ಕೂ ಪ್ರೀವಿಯಸ್ಸು ನಾನು ಇದು ಅಂತ ಹೇಳ್ತಿಲ್ಲ, ಜನವರಿಯಲ್ಲಿ ಜನವರಿಯಲ್ಲಿ ಆರ್ ಪಿ ಸಿ ಲೇಔಟಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದೀವಿ ಸರ್. ಸಂಜೆ ಹುಡುಗರೇ ಸ್ಟೂಡೆಂಟ್ಸ್ ಇಲ್ಲ, ಏನಿಲ್ಲ, ಒಂದು ಘೋಷಣೆ ಇಲ್ಲ, ಪ್ರತಿಭಟನೆ ಏನೂ ಇಲ್ಲ. ಅವಾಗ ಕೂಡ ವಿಜಯನಗರ ಸ್ಟೇಷನಲ್ಲಿ ನಮಗೆ ಇನ್ಸ್ಪೆಕ್ಟ್ರು ಅಂದರೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಕಾರಲ್ಲಿ ಜೀಪಲ್ಲಿ ಕರ್ಕೊಂಡೋಗಿ ಅವತ್ತಿನ ದಿನನೂ ಅರೆಸ್ಟ್ ಮಾಡಿ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ತನಕ ಅಲ್ಲೇ ಇಟ್ಕೊಂಡು ನೆಕ್ಸ್ಟ್ ಡೇ ಜೈಲಿಗೆ ಕಳ್ಸಿದ್ರು ತ್ರೀ ಫಿಫ್ಟಿ ತ್ರೀ ಅಂತ. ಅವರೇ ಬಂದು ನಮಗೆ ಕರ್ಕೊಂಡು ಹೋದ್ರು ಯಾವಾಗ ಜನವರಿಯಲ್ಲಿ ಸರ್. ಅದಾದಮೇಲೆ ಒಂದು ಎರಡು ಮೂರು ಕೇಸ್ ಹಂಗೆ ಅಂದರೆ one forty three, two fifty nine two ಈ ಥರ ಕೇಸಸ್ ಎಲ್ಲ ಹಾಕ್ಕೊಂಡು ಇನ್ನೊಂದು ಎರಡು ಮೂರು ಕೇಸ್ ಮಾಡಿದ್ರು. ಮೊನ್ನೆ ಕೇಸಲ್ಲಿ ಐದನೇ ಕೇಸ್ ಸರ್, ಒಬ್ಬರೇ ಅಂದರೆ ಕೆ ಸಿ ಪಿ ಚಂದನ್ ಅವರು. ನಾವು ಹೇಳ್ಬೋದು ಸರ್, ಇಲ್ಲಿ ವಿಜಯನಗರ ಕೃಷ್ಣಪ್ಪ ಸರು ಮತ್ತು ಪ್ರಿಯಾ ಕೃಷ್ಣ ಸರು. ಆ ಪ್ರಿ ಕೃಷ್ಣಪ್ಪ ಸರು ಹೆಂಗೆ ಅಂದರೆ ನಮಗೆ ಒಂಥರ ಅವರು ಅವ್ರ ಬಗ್ಗೆ ನೆಕ್ಸ್ಟ್ ಲೆವೆಲ್ ಸರ್. ನಾವು ಅವರಿಗೆ ದೇವ್ರ ಥರ ಟ್ರೀಟ್ ಮಾಡ್ತೀವಿ. ಕೃಷ್ಣಪ್ಪ ಸರ್ ಇದು ಪ್ರಿಯಾ ಕೃಷ್ಣ ಸರ್ ಅವ್ರಿಗೆ ನನ್ನ ತಮ್ಮ ಥರ ನೋಡ್ಕೊತಾರೆ. ಸ್ಟೂಡೆಂಟ್ಸ್ ಪರವಾಗಿ ಏನೇ ಹೋಗಿ ಕೇಳಿದ್ರು ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಇದುವರೆಗೂ ಯಾವತ್ತೂ ಅಷ್ಟೇ ನಮಗೆ ನಾವು ಕೇಳಿದ್ದು ಯಾವತ್ತೂ ಅವ್ರು ಇಲ್ಲ ಅಂತ ಮಾಡಿ ಇದು ಮಾಡಿಲ್ಲ. ನನಗೆ ಅವ್ರು ಏನಂದರೆ ಒಂದು ಎರಡು ಕಣ್ಣಿದ್ದಂಗೆ ಅವ್ರು. ನಾವು ಕೃಷ್ಣಪ್ಪ ಸರು, ಪ್ರಿಯಾ ಕೃಷ್ಣ ಸರು ಸ್ಟೂಡೆಂಟ್ಸ್ ಪರವಾಗಿ ಎಲ್ಲ ರೀತಿಯೂ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಇಡೀ ಕರ್ನಾಟಕದಲ್ಲಿ ನಾನು ಎಲ್ಲ ನಾನು ಇದು ಎಷ್ಟು ಜನ ಪಿ ಸಿಯಿಂದ sub inspector, inspector, commissioner, D I G, A D G P, home minister ತನಕ ಹೋಗಿದ್ದೀನಿ ಸರ್. ಯಾರು ನನಗೆ ಆ ಥರ ಟ್ರೀಟ್ ಮಾಡಿಲ್ಲ. ಮತ್ತು ಅದು ನಾನು ಸ್ಟೇಷನ್ ಒಳಗಡೆ ನಾನು ನೋಡಿದ ರೀತಿ ಅವ್ರು ಯಾಕೆ ಆ ರೀತಿ ಮಾಡಿದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ ಸರ್. ಇದು ಐದನೇ ಕೇಸು. ಅವತ್ತು ನನ್ನ ಅರೆಸ್ಟ್ ಮಾಡಿದಾರಲ್ಲ A C P Chandan sir, inspector ಬಿಟ್ಟು ಕಳ್ಸಿದ್ದಾರೆ ಸರ್. ಇನ್ಸ್ಪೆಕ್ಟ್ರು ಹೇಮಂತ್ ಕುಮಾರ್ ಅಂತ ಇದ್ದಾರೆ, ಅವ್ರು ನನ್ನ ಬಗ್ಗೆ ಒಂದು ಮಾತಾಡಿಲ್ಲ ಸರ್. ಯಾರು ಅಷ್ಟೇ ಅಲ್ಲಿ ಇರೋರು ಒಂದು ಮಾತಾಡಿಲ್ಲ. ಆದರೆ A C P Chandan sir ಆದರೆ ಮತ್ತು ಚಂದನ್ ಅವ್ರು ಏನಿದ್ದಾರೆ ಅವರಿಗೆ ದಯವಿಟ್ಟು ನಾನು ಕೈ ಮುಗಿ ಕೇಳ್ಕೊತೀನಿ. ನಾನು ಪ್ರಾಮಾಣಿಕವಾಗಿ ನಾನು ಇಲ್ಲ ಅಂದ್ರೆ ಇನ್ನೊಬ್ರು ಹೋರಾಟ ಅನ್ನೋದು ಮಾಡೇ ಮಾಡ್ತಾರೆ ಸರ್, ಇಲ್ಲ ಅಂತ ಹೇಳ್ತಿಲ್ಲ, ಹೋರಾಟ ಮಾಡ್ತಾರೆ. ಬಟ್ ಆದರೆ ನನ್ನ ಮೇಲೆ ಎರಡು ಕೇಸು ನೀವು ನಾನ್ ಬೇಲಬಲ್ಲು ವಾರೆಂಟ್ ಅಂದರೆ ತ್ರೀ ಫಿಫ್ಟಿ ತ್ರೀ ಕೇಸ್ ಹಾಕಂತ ಕೆಲಸ ನಾನು ಏನು ಮಾಡಿದ್ದೀನಿ ಅಂತ ಜಸ್ಟ್ ಜನಗಳ ಮುಂದೆ ಅವರು ಬಂದು ಹೇಳಿ.
ಓಕೆ, ಒಂದು ಇದು ಮಾಡ್ತೀನಿ. A C P Chandan Kumar ಅಂದ್ರೆ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಅನ್ಕೋತೀನಿ, ಅದು ಗೊತ್ತಿರಬಹುದು. ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಸದ್ದು ಮಾಡ್ತಿದ್ದಾರೆ. ನಟ ದರ್ಶನ್ರನ್ನ ಅರೆಸ್ಟ್ ಮಾಡಿದಂತ ಅಧಿಕಾರಿ A C P Chandan Kumar. ಜೊತೆಗೆ ಇತ್ತೀಚೆಗೆ ಹಿಂದೂ ಹೋರಾಟಗಾರರಾಗಿರುವಂತಹ ಪುನೀತ್ ಕೆರೆಹಳ್ಳಿ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಕಾಂಟ್ರವರ್ಸಿ ಆಗಿತ್ತು. ಆಗ್ಲೂ ಕೂಡ ಸದ್ದು ಮಾಡಿದಂಥವ್ರು A C P Chandan Kumar. ಅದೇ A C P Chandan Kumar ಇವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತಾರೆ. ಅವತ್ತು ಹೇಗೆ ಟ್ರೀಟ್ ಮಾಡಿದ್ರು ಅನ್ನೋದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಯಾಕೆ ಮತ್ತೆ ಮತ್ತೆ ಈ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ಇವ್ರ್ಯಾರು ಭಯೋತ್ಪಾದಕರಲ್ಲ, ಇವ್ರ್ಯಾರು ದರೋಡೆಕೋರಲ್ಲ, ಇವ್ರ್ಯಾರು ಸಮಾಜದ ಘಾತಕ ಕೆಲಸವನ್ನ ಮಾಡಿದಂಥವ್ರಲ್ಲ, ಸಮಾಜಕ್ಕೆ ಇವರಿಂದ ಥ್ರೆಟ್ ಕೂಡ ಇಲ್ಲ. ಆದ್ರೆ ಇವರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ತಾರೆ. ಏನಾಯ್ತು ಸ್ಟೇಷನ್ ಅಲ್ಲಿ?
ಸರ್, ಸ್ಟೇಷನಲ್ಲಿ ಬೆಳಗ್ಗೆ ಅರೆಸ್ಟ್ ಮಾಡ್ತಾರೆ, ಬೆಳಗ್ಗೆ ಹತ್ತು ಗಂಟೆಗೆ. ಬೆಳಗ್ಗೆ ಹತ್ತು ಗಂಟೆಗೆ ಅರೆಸ್ಟ್ ಮಾಡಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ಒಂದು ಗಂಟೆಗೆಲ್ಲ ನಾನು ಬಿಟ್ ಬಿಟ್ಟು ಬಿಡೋದಕ್ಕೆ ಎಲ್ಲ ಇದು ಮಾಡ್ತಾರೆ. ಅಲ್ಲಿ ಪಿ ಎಸ್ ಆರ್ ಅಂತ ಒಂದು ಬುಕ್ಸ್ ಬರುತ್ತೆ, ಅದರಲ್ಲಿ ಒನ್ ಫಾರ್ಟಿ ತ್ರೀ ಹಾಕ್ಬಿಟ್ಟು ಕೇಸು ಹೋಗಿ ಅಂತ ಇದು ಮಾಡ್ತಾರೆ. ಇನ್ನು ನನ್ನ ಜೊತೆ ಇನ್ನೂ ಇಬ್ರು ಪಾಪ ಅವ್ರು ಹುಡುಗರು ದಾರಿಯಲ್ಲಿ ಹೋಗ್ತಾರೆ, ಅವ್ರನ್ನೂ ಕರ್ಕೊಂಬರ್ತಾರೆ. ಒಬ್ಬ ನೋಡಕ್ ಬರ್ತಾನೆ ಸ್ಟೇಷನ್ ಒಳಗಡೆ, ಅವನು ಹಾಲ್ ಮಾರೋನ್ ಪಾಪ ಸರ್. ಅವನು ಟೂ ತೌಸಂಡ್ ಸೆವೆಂಟೀನ್ ಬ್ಯಾಚ್ ಏನೋ ಎಕ್ಸಾಮ್ ಬರೀಬೇಕಂತ ಡೈಲಿ ಸಾವಿರ ಲೀಟರ್ ಹಾಲ್ ಮಾರ್ತಾರಂತೆ. ಆ ಥರ ಅವ್ರನ್ನೂ ಅವ್ರು ಅಲ್ಲೇ ಅರೆಸ್ಟ್ ಮಾಡಿ ಒಳಗಡೆ ಇಟ್ಕೊಂಡ್ರು. ಸುಮ್ಮನೆ ಅವ್ರಿಗೆ ಹೊಡೆದು ಫೋನ್ ಕಿತ್ಕೊಂಡು, ನಾನು ಹೇಳ್ತೀನಲ್ಲ ಸರ್, ಫಂಡಮೆಂಟಲ್ ರೈಟ್ಸ್ ವಯೋಲೇಟ್ ಆಗ್ತಾ ಇದೆ. ನನಗೆ ಜನಗಳಿಗೆ ತಿಳ್ಕೊಬೇಕು, ಮತ್ತು ಹೋಮ್ ಮಿನಿಸ್ಟ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತು ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಹತ್ತು ಗಂಟೆಗೆ ನನ್ನ ಅರೆಸ್ಟ್ ಮಾಡಿ ಒಂದು ಫೋನ್ ಫೋನ್ ಕಿತ್ಕೊಂಡವರು ಸರ್, ಆ್ಯಸ್ ಪರ್ ಅವರು ನನಗೆ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಕಂತಂದರೆ ಮ್ಯಾಜಿಸ್ಟ್ರೇಟ್ ಹತ್ರ ಪರ್ಮಿಷನ್ ತೊಗೊಬೇಕು. ಅಟ್ಲೀಸ್ಟ್ ನನಗೆ ಫೋನ್ ಕೊಟ್ಟು ನನ್ನ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಯಾರಾದರೂ ಇನ್ಫಾರ್ಮ್ ಮಾಡಬೇಕು, ಮತ್ತು ಅದಾದಮೇಲೆ ಅಡ್ವೊಕೇಟ್ಗೆ ಇನ್ಫಾರ್ಮ್ ಮಾಡಬೇಕು. ಫೋನ್ ಕೊಟ್ಟಿಲ್ಲ, ಅದು ಯಾವುದೂ ಮಾಡಿಲ್ಲ ಅವರು. ನೆಕ್ಸ್ಟ್ ಡೇವರೆಗೂ ನನಗೆ ಬೆಳಗ್ಗೆ ತನಕ ಇಟ್ಕೊಂಡು, ಅವತ್ತು ಮಧ್ಯಾಹ್ನ ಏನು ಬಂದಿದ್ರಲ್ಲ ಪಾಪ ಅವರು ನಲವತ್ತೈವತ್ತು ಜನ ಬಂದಿದ್ದಾರೆ. ಯಾರೋ ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷರು, ಯಾರೋ ದೊಡ್ಡಬಳ್ಳಾಪುರದ ಎಮ್ ಎಲ್ ಎ ಧೀರಜ್ ಮುನಿರಾಜು, ಅದ್ರ ಅವ್ರ ತಮ್ಮ ಮತ್ತೆ ಅವ್ರು ತುಂಬ ಜನ ಎಲ್ಲ ಬಂದಿದ್ದಾರೆ.
ಧೀರಜ್ ಮುದಿರಾಜ್. ಹ್ಮ್
ಬಂದಾದ್ಮೇಲೆ ಏಕಾಏಕಿ ಅವರು ಡೈರೆಕ್ಟ್ ಅಂದರೆ ಅಟ್ಲೀಸ್ಟ್ ಒಂದು ಐದು ನಿಮಿಷ ಚರ್ಚೆ ಆದರೂ ಮಾಡ್ಬೇಕು ಸರ್, ಯಾಕೆ ಬಂದಿದ್ದೀರಾ, ಏನಾಗಿದೆ ಅಂತೇಳಿ. ಇಮ್ಮಿಡಿಯೇಟ್ ಆ್ಯಕ್ಷನ್ ಅಂತಂದರೆ ಅವರು ಸಾಕಷ್ಟು ಪೊಲೀಸ್ ಇದ್ರು ಸರ್ ಅಲ್ಲಿ, ಎಲ್ಲರಿಗೂ ಹೊಡೆದು ರಕ್ತ ಬರೋ ಥರ ಅಂತಂದರೆ ನಾವು ಏನು ಸರ್ ಇದು, ನಾವು ಎಲ್ಲಿದ್ದೀವಿ ಅನ್ಸ್ಬಿಡುತ್ತೆ ಇದು. ಸ್ಟೇಷನ್ ಯಾರು ಸರ್? ಪಬ್ಲಿಕ್ಕು, ಪಬ್ಲಿಕ್ದದು ಗೌರ್ಮೆಂಟು. ಸ್ಟೇಷನ್ ಒಳಗಡೆ ನಾವು ಯಾಕೆ ಹೋಗ್ತೀವಿ? ನಮಗೆ ನ್ಯಾಯ ಕೊಡಿ. ಇಲ್ಲ ಅವ್ರು ಮೂರು ಜನ ನೇರ ಅರೆಸ್ಟ್ ಮಾಡಿದ್ದಾರೆ, ನೆಕ್ಸ್ಟ್ ಡೇ ಎಕ್ಸಾಮ್ ಇದೆ ಸರ್, ಅವ್ರನ್ನ ಮೂರು ಜನ ಬಿಡಿ ಅಂತ ಅವ್ರು ಬಂದಿದ್ದಾರೆ ಅಷ್ಟೇ. ಅವ್ರು ಬಂದು ಏನಾದರೂ ಗಲಾಟೆ ಮಾಡ್ಬೇಕಂತ ಏನೋ ಉದ್ದೇಶ ಇಟ್ಕೊಂಡ್ ಬಂದಿದ್ದಾರಾ?
ಇಲ್ಲ.
ಹಂಗಿಲ್ಲ ಅಂತಂದ್ಮೇಲೆ ಯಾಕೆ ಸರ್ ಇವರು ಚರ್ಚೆ ಮಾಡ್ಬೇಕಲ್ಲ, ಐದು ನಿಮಿಷ ಕೂತ್ಕೊಂಡು ಏನು ನಿಮ್ಮ ಸಮಸ್ಯೆ ಏನಂತ ಚರ್ಚೆ ಮಾಡ್ಬೇಕು ಫಸ್ಟು.
ಹ್ಮ್
ಅದನ್ನ ತಿಳ್ಕೊಂಡು ಏನಾಗ್ತಿದೆ ಏನಿಲ್ಲ, ಪಾಸಿಬಿಲಿಟೀಸ್ ಯಾವ ತೀರಿ ಯಾವ ರೀತಿ ಒಂದು ಪ್ರಾಬ್ಲಮ್ಸ್ ಇದೆ ಅಂತಂದ್ಮೇಲೆ ಆ ಪ್ರಾಬ್ಲಮ್ಸ್ ಹೆಂಗೆ ಸಾರ್ಟ್ ಔಟ್ ಮಾಡ್ಬೇಕು ಅನ್ನೋದು ಫಸ್ಟ್ ಬೇಸಿಕ್ ಸೆನ್ಸ್ ಇರ್ಬೇಕು ಸರ್.
ಹ್ಮ್ ಹ್ಮ್
ಅದಿಲ್ಲ ಅಂತಂದ್ರೆ ಹೆಂಗೆ ಸರ್ ಇದು?
ಹ್ಮ್
ನಾನು ಡಿ ಸಿ ಪಿ ಅವ್ರು ನೋಡಿದ್ದೀನಿ ಸರ್, ಬಂದರು ಅವ್ರು ಸಂಜೆ ಐದು ಗಂಟೆಗೆ ಬಂದು Kanthakumar ಅಷ್ಟೇ ಇಷ್ಟೇ ಮಾತಾಡಿದ್ರು sir. D C P Girish ಅವರು ಬಂದು ಇಷ್ಟು ಮಾತಾಡ್ಬಿಟ್ಟು ಹೋದ್ರು ಸರ್. ಎಷ್ಟು ಒಳ್ಳೆ ಮನುಷ್ಯರು ಸರ್ ಅವರು. ಇವ್ರು ಯಾಕೆ ಕೆಟ್ಟ ಕೆಟ್ಟದಾಗ ಮಾತಾಡಿ, ಅದು ಇಂಡಿವಿಜುವಲ್ ಟಾರ್ಗೆಟ್ ನಮ್ಗೆ ಯಾಕೆ ಟಾರ್ಗೆಟ್ ಮಾಡ್ತಾರೆ? ದಯವಿಟ್ಟು ನನ್ಗಂತೂ ಯಾವ್ದು ದ್ವೇಷ ಇಲ್ಲ sir A C P Chand ಅವ್ರ ಮೇಲೆ. ಅವ್ರು ನನ್ನ ಮೇಲೆ ಯಾಕೆ ಈ ತರ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ.
ಈಗ A C P Chandan Kumar ಅಲ್ಲಿ ಬಂದ ಬೇರೆ ವಿದ್ಯಾರ್ಥಿಗಳ ಮೇಲೆ ಏನಾದರೂ ದರ್ಪ ತೋರೋದು ಅಥವಾ ಕೆಟ್ಟ ಪದ ಬಳಸೋದು ಅಥವಾ ಇನ್ನು ತೀರಾ, ನನಗೆ ಯಾರೋ ಒಬ್ರು ಫೋನ್ ಮಾಡಿದ್ರು, ಹೆಸರು ಹೇಳಕ್ ಹೋಗಲ್ಲ, ಅಂದ್ರೆ ಅಲ್ಲಿ ಬಂದಂತ ವಿದ್ಯಾರ್ಥಿಗಳೊಬ್ರು ಹೇಳ್ತಾ ಇದ್ರು, ಬಹಳ ನೋವು ತೋಡ್ಕೊಂಡ್ರು, ನಾವು ಅಂದ್ಕೊಂಡಿರ್ಲಿಲ್ಲ ಸರ್ ಇಷ್ಟು ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ, ಒಂದ್ ಹಂತ ಮುಂದೆ ಹೋಗಿ ನಮ್ಮ ಬಟ್ಟೆ ಬಿಚ್ಚುವ ಹಂತಕ್ಕೂ ಹೋಗ್ಬಿಟ್ಟಿದ್ರು ಅಂತ.
ಸರ್. ಸರ್ ಲಿಟ್ರಲಿ ನಾನು ಹಂಗೆ ಅನ್ಕೊಂಡೆ ಸರ್. ಈಗ ಅವರು ಅದು ಮುಂಚೆ ನಾನು ಒನ್ ಇಯರ್ ಇವಾಗ ಮುಂಚೆ ಎಲ್ಲ ನೋಡಿದಾಗ ಅವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳೋದು ನೋಡಿದ್ರೆ ನಾನು ಇಷ್ಟು ದೊಡ್ಡ ವ್ಯಕ್ತಿ ಅಂತಾನೆ ಒಂದು ರೆಸ್ಪೆಕ್ಟ್ ಇರುತ್ತಲ್ಲ ಸರ್ ಆ ವ್ಯಕ್ತಿ. ಯಾಕೆಂದ್ರೆ ಆ ಸ್ಟೂಡೆಂಟ್ಸ್ ಎಲ್ಲ ಅವ್ರು ಯಾವ ಎಕ್ಸಾಮ್ಸ್ ಕ್ಲಿಯರ್ ಮಾಡೋಗಿದ್ದಾರೆ, ಕೆ ಎಸ್ ಎಕ್ಸಾಮ್ಸ್, ಅದೇ ಎಕ್ಸಾಮ್ಸೇ ನಾವು ಬರೀತಾ ಇರೋ ಸ್ಟೂಡೆಂಟ್ಸ್ ಬರೀತಾ ಇರೋ ಸರ್. ಆ ಎಕ್ಸಾಮ್ಸ್ ಅದೇ ತರ ಹುದ್ದೆ, ಎ ಸಿ ಆಗಬೇಕು, ಡಿ ವೈ ಎಸ್ ಬೇಕು, ಡಿ ವೈ ಎಸ್ ಪಿ ಆಗಬೇಕು, ತಹಸೀಲ್ದಾರ್ ಆಗಬೇಕು ಅನ್ನೋ ಒಂದು ಆಸೆ ಕಟ್ಕೊಂಡು ಆ ಎಕ್ಸಾಮ್ಸ್ ಬರೀತಾರೆ. ಅದೇ ಎಕ್ಸಾಮ್ಸ್ ಬರೆಯೋರ್ನ ಇವ್ರು ಈ ತರ ಟ್ರೀಟ್ ಮಾಡ್ತಾರಂತಂದ್ರೆ ಹೊಡಿಯೋದಿರ್ಬೋದು, ಮತ್ತೆ ಅವಾಚಕ ಪದಗಳು ಯೂಸ್ ಮಾಡೋದಿರ್ಬೋದು, ಅವೆಲ್ಲ ಅವಶ್ಯಕತೆ ಇದೆಯಾ ಅಂತ ಪ್ರಶ್ನೆ ಇಲ್ಲಿ ಬರುತ್ತೆ ಸರ್.
ಬಳಸುದು ಒಂದಷ್ಟು ಭಾ- ಭಾಷೆ.
ಬಳಸಿದ್ದಾರೆ ಸರ್. ಯೂಶಲಿ ನೀವು ಕೇಳಿದ್ದೀರಾ ಅಂತ ಅಂದಮೇಲೆ ನಾನು ಅಲ್ಲಿ ಕಣ್ಮುಂದೆ ನೋಡಿದ್ದೀನಿ. ಬಟ್ ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ ಸರ್. ಅದ್ರ ಅದರಿಂದ ಏನು ಚೇಂಜಸ್ ಆಗಲ್ಲ. ಸಮಾಜ ಚೇಂಜಸ್ ಮಾಡ್ಬೇಕಂತಂದ್ರೆ ಕೆಟ್ಟ ಪದಗಳು ಯೂಸ್ ಯೂಸ್ ಮಾಡೋದ್ರಿಂದ ಮತ್ತೆ ಹೊಡೆಯೋದು ಬಡಿಯೋದ್ರಿಂದ ಸಮಾಜ ಚೇಂಜಸ್ ಆಗಲ್ಲ ಸರ್. ಬದಲಾವಣೆ ನಾವು ಎಷ್ಟು ಸ್ಮೂತ್ ಆಗಿ ಮಾಡ್ತೀವೋ ಅಷ್ಟು ಸ್ಮೂತ್ ಆಗಿ ಆಗುತ್ತೆ ಹೊರತು. ಗಾಂಧೀಜಿಯವ್ರು ಏನು ಹೇಳಿರ್ತಾರೆ ಹೇಳಿ, ಪೀಸ್ ಅಂಡ್ ನಾನ್ ವೈಲೆನ್ಸ್, ಅದು ಆ ಒಂದು ತತ್ವನ ಫಾಲೋ ಮಾಡ, ಆ ಒಂದು ಪ್ರಿನ್ಸಿಪಲ್ನ ಫಾಲೋ ಮಾಡಬೇಕು. ಅದನ್ನ ಫಾಲೋ ಮಾಡಿದ್ರೆ ಸಮಾಜ ಚೇಂಜಸ್ ಆಗುತ್ತೆ ಹೊರತು ಇವ್ರು ವೈಲೆನ್ಸ್ ಮಾಡಿದ್ರೆ ಹೆಂಗೆ ಸರ್? ಇವರೇ ಪ್ರವೋಕ್ ಮಾಡಿದ್ರೆ ಇವತ್ತಿನ ದಿನ ನಾವು ಯಾಕೆ ಒಂದು U U P S C ಅನ್ನೋ ಒಂದು ಎಕ್ಸಾಮ್ಸ್ ಇದೆ sir. For example U P S C ಆಗಿರ್ಬೋದು, ಕೆ ಪಿ ಎಸ್ ಸಿ ಆಗಿರ್ಬೋದು, ಆ exams correct U P S C ಅವರು ಸ್ವಲ್ಪ ಏನಾದರೂ ಚೇಂಜ್ ನಮ್ಮ ನಮ್ಮ ಇಡೀ ಕರ್ನಾ ಇಂಡಿಯಾದಲ್ಲಿ ಸ್ಟೂಡೆಂಟ್ಸ್ ಯಾಕೆ ಈ ಥರ ಆರಾಮ್ ಇದ್ದಾರೆ ಅಂದರೆ, ನಾವು ಯು ಪಿ ಎಸ್ ಸಿ ಕರೆಕ್ಟಾಗಿ ಎಕ್ಸಾಮ್ಸ್ ಏನಾದರೂ ಮಾಡಿಲ್ಲ ಅಂತಂದರೆ ಇಲ್ಲಿ ಪಾಕಿಸ್ತಾನ ಆಗ್ತಿತ್ತು, ಬಾಂಗ್ಲಾದೇಶ ಆಗ್ತಿತ್ತು ಇಂಡಿಯಾ, ಇಲ್ಲಾಂದರೆ ಶ್ರೀಲಂಕಾ ಥರ ಆಗ್ಬಿಡ್ತಿತ್ತು. ಯು ಪಿ ಎಸ್ ಸಿ ಏನಾದರೂ ಆ ಥರ ಎಕ್ಸಾಮ್ಸ್ ಕ್ಲಿಯ ಕರೆಕ್ಟಾಗಿ ನಡೆಸಿಲ್ಲ ಅಂದರೆ ಟೈಮ್ ಟು ಟೈಮು, ಇವತ್ತು ನಾವು ಇಂಡಿಯಾ ಇಂಡಿಯಾ ಥರ ಇರ್ತಿರ್ಲಿಲ್ಲ ಸರ್. ನಾವು ಕೇಳ್ತಾ ಇರೋದು ಕೆ ಪಿ ಎಸ್ ಸಿಗೂ ಅದೇ ಥರ. ನಮ್ಮ ಕರ್ನಾಟಕ ಇಡೀ ಇಂಡಿಯಾದಾಗೆ ಮಾದರಿಯಾಗಿದೆ. ಯಾಕೆಂದರೆ ವೆಲ್ ರಿಸೋರ್ಸ್ ಇದೆ, ಮತ್ತು ಎಜುಕೇಟೆಡ್ ಪರ್ಸನ್ ಇದ್ದಾರೆ.
ಹೌದು.
ಆ ಕ್ವಶನ್ ಪೇಪರ್ ನೋಡಿದ್ರೆ ಆ ರೀತಿ ಇದೆ. ಮತ್ತು ನಾವು ಯಾವುದಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದೀವಿ, ಈ more than eighty percent of the students ಒಂದು ಅವಕಾಶ ಮಾಡಿಕೊಡಿ, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಾ ಇದ್ರು. ಆ ಒಂದು ಇದಕ್ಕಷ್ಟೇ ಹೋರಾಟ ಮಾಡ್ತಾ ಇದ್ವಿ ನಾವು. ಡೈರೆಕ್ಟ್ ಜಾಬ್ ಕೊಡಿ ಅಂತ ನಾವು ಹೋರಾಟ ಮಾಡ್ತಿರ್ಲಿಲ್ಲ.
ಓಕೆ, ಇದು ನಾನು A C P Chandan Kumar ಅವರ ವಿಚಾರ ಇಲ್ಲಿಗೆ ಬಿಡ್ತೀನಿ. ಆ, ಇದಕ್ಕೆ ಅವರೇ ಉತ್ತರ ಕೊಡಬೇಕು. ನಾನು ಯಾಕೆ ಇವರನ್ನ ಮಾತಾಡಿಸ್ತೀನಿ ಅಂದ್ರೆ, ನಾವ್ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದೀವಿ, ಇನ್ನೊಂದು ಮಗದೊಂದು ಅಲ್ಲ. ಇದೇ A C P Chandan Kumar ವಿಚಾರದಲ್ಲಿ ಇದೇ ನಮ್ಮ ಚಾನಲ್ ಒಂದು ಪಾಸಿಟಿವ್ ವಿಡಿಯೋನು ಕೂಡ ಮಾಡಿದ್ದೆ, ಒಳ್ಳೆ ಅಧಿಕಾರಿ, ದಕ್ಷ ನಡೆಯನ್ನು ಅನುಸರಿಸಿದ್ರು ಅಂತ. ಬಟ್ ಈ ಒಂದಷ್ಟು ವಿದ್ಯಾರ್ಥಿಗಳು ಹೇಳ್ಕೊಂಡಾಗ ನನಗೆ ಬಹಳ ಬೇಸರ ಆಯಿತು, ಇದು ಯಾಕೆ ಈ ರೀತಿಯಾಗಿ ಟ್ರೀಟ್ ಮಾಡ್ತಿದ್ದಾರೆ, ಇವರೇನೋ ಯಾವುದೋ ಪ್ರತಿಭಟನೆ ಮಾಡುವಾಗ ಶಾಂತಿ ಭಂಗ ಮಾಡ್ತಿದ್ದಾರೆ, ಕಲ್ತೂರಾಟ ಮಾಡ್ತಿದ್ದಾರೆ, ತೀರಾ ಕೆಟ್ಟದಾಗಿ ವರ್ತನೆ ಮಾಡ್ತಿದ್ದಾರೆ ಅಂದಾಗ ಹೌದು, ಸ್ಟೇಷನಲ್ಲಿ ಕೂರಿಸ್ಕೊಳ್ಬೇಕು, ಅವ್ರನ್ನ ಕೆಟ್ಟದಾಗಿ ಟ್ರೀಟ್ ಮಾಡಬೇಕು, ಬುದ್ಧಿ ಮಾತನ್ನ ಹೇಳಬೇಕು, ಎಲ್ಲವನ್ನೂ ಕೂಡ ಮಾಡಬೇಕು. ಅಂಥದ್ದೇನೂ ಕೂಡ ಮಾಡಿಲ್ಲ. ಯಾಕಂದ್ರೆ ಆ ಪ್ರತಿಭಟನೆ ನಾನು ಸಾಕ್ಷಿಯಾಗಿದ್ದೆ. ಜೊತೆಗೆ ಬಿಜೆಪಿ ಲೀಡರ್ ಆಗಿರುವಂತ ಮಾಜಿ ಸಚಿವರಾಗಿರುವಂಥ ಅಶ್ವಥ್ ನಾರಾಯಣ ಅವರು ಬಂದಿದ್ರು, ಛಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ರು. ಈ ರೀತಿಯಾಗಿ ಶಾಂತಿಯುತವಾಗಿ ನಡೀತಿದ್ದಂಥ ಪ್ರತಿಭಟನೆ ಅವ್ರನ್ನ ಕರ್ಕೊಂಡು ಹೋಗಿ ದಿನಗಟ್ಟಲೆ ಸ್ಟೇಷನ್ ಅಲ್ಲಿ ಕೂರ್ಕೊ ಕೂರಿಸ್ಕೊಂಡು ಕೆಟ್ಟ ಪದ ಕೆಟ್ಟ ಕೆಟ್ಟ ಪದವನ್ನ ಬಳಸಿ ಅವರಿಗೊಂದು ಆತಂಕ ಸೃಷ್ಟಿ ಮಾಡೋ ಕೆಲಸ, ಭಯ ಹುಟ್ಟಿಸುವಂತ ಕೆಲಸ ಯಾಕಿದೆಲ್ಲ? ಅವರೆಲ್ಲ ಮುಂದಿನ ದೇಶದ ಭವಿಷ್ಯ, ಮುಂದೆ ಕೆ ಎಸ್ ಎಕ್ಸಾಮ್ ಅನ್ನ ಬರೆದು ಇನ್ನೇನೋ ಆಗಬೇಕು ಅಂತ ಆಸೆ ಇಟ್ಕೊಂಡಂತವ್ರು, ಅವ್ರನ್ನ ಯಾಕಷ್ಟು ಕೆಟ್ಟದಾಗಿ ಟ್ರೀಟ್ ಮಾಡಿದ್ರು ಗೊತ್ತಿಲ್ಲ. ಅದನ್ನ ಇಲ್ಲಿಗೆ ಬಿಡ್ತೀನಿ. ಈಗ ಮುಂದಿನ ವಿಚಾರ ಏನಪ್ಪಾ ಅಂದ್ರೆ, ಮೊನ್ನೆ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ನಡೀತಲ್ಲ, ಆ ಪ್ರಶ್ನೆ ಪತ್ರಿಕೆ ನೋಡ್ತಾ ಇದ್ರೆ ನಮ್ಗೆಲ್ರಿಗೂ ಶಾಕ್ ಆಗೋ ರೀತಿಯಲ್ಲಿದೆ. ಇಂಗ್ಲೀಷಲ್ಲಿ ಒಂದು ರೀತಿಯಾದಂಥ ಪ್ರಶ್ನೆ ಇದ್ರೆ ಅದನ್ನ ಕನ್ನಡಕ್ಕೆ ಭಾಷಾಂತರ ಮಾಡಿದಾಗ ಅದು ಇನ್ನೊಂದು ರೀತಿಯಲ್ಲಿದೆ. ಉದಾಹರಣೆ ಕೊಡ್ತೀನಿ, ಯಾವುದೋ ಒಂದು ಹೆವಿಯೆಸ್ಟ್ ಬರ್ಡ್ ಎನ್ನುವ ರೀತಿಯಲ್ಲಿ ಕೇಳಿದ್ದಾರೆ. ಇಂಗ್ಲೀಷಲ್ಲಿ ಹೆವಿಯೆಸ್ಟ್ ಬರ್ಡ್ ಅಂತ ಇದೆ, ಕನ್ನಡಕ್ಕೆ ಟ್ರಾನ್ಸ್ ಟ್ರಾನ್ಸ್ಲೇಟ್ ಮಾಡಿದಾಗ ವೇಗವಾದಂಥ ಪಕ್ಷಿ ಅಂತ. ಹೆವಿಯೆಸ್ಟ್ ಅಂದ್ರೆ ಅರ್ಥ ಏನು? ಅದು ವೇಗವಾದಂತ ಆಗುತ್ತಾ? ಈ ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡ್ತಾ ಹೋಗೋಣ. ನೀವು ಪರೀಕ್ಷೆ ಬರೆದ್ರಿ, ಹೇಗಿತ್ತು ಪ್ರಶ್ನೆ ಪತ್ರಿಕೆ?
ಸರ್, ಅದರಲ್ಲಿ ಇಡೀ history of K P S ಸಿಯಲ್ಲಿ ಫಸ್ಟ್ ಟೈಮು ಏನು ಒಳ್ಳೆ ಮೈನ್ಸ್ ಬಂಡಲ್ ಕ್ವಶನ್ ಪೇಪರ್ ಕೊಟ್ಟಂಗೆ ಕೊಟ್ಟಿದ್ದಾರೆ. ಸೆವೆಂಟಿ ಒನ್ ಪೇಜಸ್ ಇದೆ. Seventy one pages question paper ಅಂತಂದರೆ ಹಂಡ್ರೆಡ್ ಕ್ವಶನ್ಸ್ಗೆ ಸೆವೆಂಟಿ ಒನ್ ಪೇಜಸ್ ಅಂದರೆ ಎರಡು ಟೂ ಅವರ್ಸಲ್ಲಿ ಕಂಪ್ಲೀಟ್ ಮಾಡಬೇಕು ಸರ್. ಟೈಮ್ ಕೊಟ್ಬಿಟ್ಟು ಯಾರು ಕ್ವಶನ್ ಪೇಪರ್ ಸೆಟ್ ಮಾಡಿದಾನ ಎಕ್ಸಾಮಿನರು, ಆ ಜ್ಞಾನೇಂದ್ರ ಕುಮಾರ್ ಅಂತ ಎಕ್ಸಾಮಿನರು, ಅವ್ರಿಗೆ ಆ ಕ್ವಶನ್ ಪೇಪರ್ ಕೊಟ್ಟು ಒಂದಷ್ಟು ಬುಕ್ಸ್ ಕೊಡ್ತೀವಿ ಸರ್, ಅವ್ರಿಗೆ ಕೇಳಿದ ಬುಕ್ಸ್ ಕೊಡ್ತೀವಿ.
ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಆ ಬುಕ್ಸ್ ಅಷ್ಟು ಕೊಟ್ಟು ಅವ್ರು ಐವತ್ತು ಕ್ವಶನ್ ಸಾಲ್ವ್ ಮಾಡ್ಬಿಡ್ಲಿ ನೋಡೋಣ, ಜಾಸ್ತಿ ಬೇಡ ಸರ್, ಐವತ್ತು ಕ್ವಶನ್ ಸಾಲ್ವ್ ಮಾಡ್ಬಿಡ್ಲಿ ನೋಡ್ಕೊಂಡು.
ಹ್ಮ್ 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 ಏನೋ tweet ಮಾಡಿ ಡಿಲೀಟ್ ಮಾಡಿದ್ರು, ಏನೋ ಚೆನ್ನಾಗಿ ಓದ್ಕೊಂಡವ್ರಿಗೆ ಖುಷಿ ಆಗಿರುತ್ತೆ ಅಂತ ಏನೋ ತಕ್ಷಣ ಡಿಲೀಟ್ ಮಾಡಕ್ ಬಿಟ್ರಪ್ಪ ಅವ್ರು.
Books sir tweet tweet ಸರ್ ಡಿಲೀಟ್ ಮಾಡಿ ಅವ್ರ ಅಕೌಂಟ್ನೇ ಡಿಆಕ್ಟಿವೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಟ್ವಿಟರ್ ಅಕೌಂಟ್ನ.
ಹ್ಮ್ ಹ್ಮ್
ಎಷ್ಟು ಮಟ್ಟಿಗೆ ಅಂತಂದ್ರೆ ಅವ್ರು ಕರ್ನಾಟಕಕ್ಕೆ ಅಂತ ತೆಗ್ದಿಲ್ಲ ಸರ್, ಅದು ಯು ಪಿ ಅವರವರು ಯು ಪಿಗೋಸ್ಕರ ತೆಗ್ದಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿಂದಾನೇ ಒಂದು ಐದಾರು ಕ್ವಶನ್ಸ್ ಬಂದಿದೆ U P related questions.
ಹ್ಮ್
But ಅದು ಕನ್ನಡದವ್ರಿಗೆ ಇದು ಮಾತ್ರ ಸಖತ್ ಅನ್ಯಾಯ ಆಗ್ತಾ ಇದೆ ಸರ್.
ಹ್ಮ್
ಇದ್ರ ಬಗ್ಗೆ ಇಡೀ ಕನ್ನಡ ಪರ ಹೋರಾಟಗಾರ ಇರ್ಬೋದು, ಪ್ರತಿಯೊಬ್ಬರು ಸ್ಟೂಡೆಂಟ್ಸು, ಕೋಚಿಂಗ್ ಇನ್ಸ್ಟಿಟ್ಯೂಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್
ಸರ್ಕಾರಕ್ಕೂ ನಾನು ಈ ಮೂತಿ ಈ ಈ ನಿಮ್ಮ ಮುಖ ಮುಖಾಂತರ ಕೇಳೋದೇನಪ್ಪ ಅಂತಂದ್ರೆ, ಈ ಒಂದು ಎಕ್ಸಾಮ್ಸ್ನ ರೀ ಎಕ್ಸಾಮ್ ಮಾಡಿದ್ರೆ ಪ್ರತಿಯೊಬ್ಬ ಸ್ಟೂಡೆಂಟ್ಸು ಸರ್ಕಾರಕ್ಕೆ ಹ್ಯಾಂಡ್ಸ್ ಆಫ್ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಮತ್ತು ಕೆ ಪಿ ಎಸ್ ಸಿಲಿ ಆಗ್ತಾ ಇರೋ ಅನ್ಯಾಯನ ಸರ್ಕಾರ ತಡಿಬೇಕು.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಬಿಫೋರ್ ಅವರು ಏನು ಗವರ್ನರ್ ಭೇಟಿ ಮಾಡಾದ್ಮೇಲೆ ಚೇರ್ಮನ್ ಭೇಟಿ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಅವರು ಅವ್ರ ಚೇರ್ಮನ್ ಹೇಳಿದ ಏನು ಹೇಳಿದ್ದಾರೆ ಅಂತ ಅಂದರೆ, ಮೂರು ಜನ ರಿಟೈರ್ಡ್ ಅಂದರೆ ನೆಕ್ಸ್ಟ್ ಇಯರ್ ರಿಟೈರ್ಡ್ ಆಗ್ತಿದ್ದಾರೆ ಸರ್.
ಹ್ಮ್
ಅವರು ರಿಟೈರ್ಡ್ ಆಗಕ್ಕೆ ಮುಂಚೆ ಆ ಒಂದು ನಾವೇನಾದರೂ ಎಕ್ಸಾಮ್ಸ್ ನಡೆಸಿಲ್ಲ ಅಂತಂದರೆ ಅವ್ರು ರಿಸೈನ್ ಮಾಡ್ತಾರೆ ಅಂತ ಹೇಳಿದಾರಂತೆ ಸರ್.
ಹ್ಮ್
ರಿಸೈನ್ ಮಾಡಲಿ ಬಿಡಿ ಸರ್, ಮೂರು ಜನ ಮೂರು ಜನಕ್ಕೋಸ್ಕರ ಎಕ್ಸಾಮ್ ಯಾಕೆ ಸರ್ ನಡೆಸ್ಬೇಕು? ತಾರಾತುರಿ ತಾರಾತುರಿ ನಡೆಸಿರೋದ್ರಿಂದ ಸುಮಾರು ಐವತ್ತರಿಂದ ಅರವತ್ತು ಕ್ವಶನ್ಸು ಪೇಪರ್ ಒನ್ನಲ್ಲಿ ಇಪ್ಪತ್ತ ಎಂಟು ಕ್ವಶನ್ ಸರ್.
ಹ್ಮ್ ಹ್ಮ್
ನೀವೇನು ಹೇಳಿದ್ರಿ ಅದು ಪೇಪರ್ ಟೂ ಅಲ್ಲಿ ನೀವು ರೈಟ್ ಆ್ಯಂಗಲ್ ಅಂದರೆ ನೇರವಾಗಿ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್. ನಾಲ್ಕಿರೋ ಜಾಗದಲ್ಲಿ ಇಂಗ್ಲೀಷಲ್ಲಿ ಫೋರ್ ಅಂತ ಇದೆ, ಇಲ್ಲಿ ತ್ರೀ ಅಂತ ಕೊಟ್ಟಿದ್ದಾರೆ.
ಇಂಗ್ಲೀಷಲ್ಲಿ ಫೋರು, ಕನ್ನಡದಲ್ಲಿ ಮೂರು,
ಹಾಂ, ಇಲ್ಲಿ ಮೂರು, ಇಂಗ್ಲೀಷಲ್ಲಿ ತ್ರೀ ಅಂತ ಇದೆ, ಕನ್ನಡದಲ್ಲಿ ನಾಲ್ಕು ಅಂತ ಇದೆ.
ನಾಲ್ಕು ಅಂತಿದೆ.
ಇದರಲ್ಲಿ ಬೇಜಾನ್ ಮಿಸ್ಟೇಕ್ ಸರ್. ಇದು ಹೆಂಗೆ ಅಂದರೆ ಈ ಕ್ವಶನ್ ಪೇಪರ್ನ ಟ್ರಾನ್ಸ್ಲೇಟರ್ ಇಟ್ಟಿಲ್ಲ ಸರ್ ಯಾರನ್ನು. ನಮ್ಮ ಕನ್ನಡದವರು ಸಾವಿರಾರು ಜನ ಇದ್ದಾರೆ ಟ್ರಾನ್ಸ್ಲೇಟರ್, ಎಕ್ಸಾಮ್ ಪಾಸ್ ಮಾಡಿರೋರು, ಪ್ರೊಫೆಸರ್ ಇದ್ದಾರೆ. ಅಂಥವ್ರನ್ನ ಇಟ್ಟು ಈ ಕ್ವಶನ್ ಪೇಪರ್ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗ್ತಾ ಇತ್ತು. ಇವ್ರು ಏನು ಮಾಡಿದ್ದಾರೆ, artificial intelligence, chat hmm chat G P G P T ಇದನ್ನ ಯೂಸ್ ಮಾಡ್ ಮಾಡಿಕೊಂಡು ಆ ಇಂಗ್ಲೀಷ್ ಪೇಪರ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ತಾರಾ ತೂರಿ ಎಕ್ಸಾಮ್ ಮಾಡಿದ್ದಾರೆ ಸರ್.
hmm A ಓಕೆ, ಅಂದ್ರೆ ನಂದು ಈಗ ಅಂದ್ರೆ ನನಗೊಬ್ಬ ಸಾಮಾನ್ಯನಾಗಿ ನನಗಿರೋ ಬೇಸಿಕ್ ಪ್ರಶ್ನೆ, ನನಗೆ ಇಂಗ್ಲೀಷು ಅರ್ಥ ಆಗುತ್ತೆ, ಕನ್ನಡನೂ ನನಗೆ ಅರ್ಥ ಆಗುತ್ತೆ ಅಂತ ಇಟ್ಕೊಳ್ಳಿ. ಆಗ ನನಗೆ ಡೌಟ್ ಬರೋದು, ನಾನು ಇಂಗ್ಲೀಷ್ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾ ಅಥವಾ ಕನ್ನಡ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾ ಅಂತ.
ಸರ್, ಇಲ್ಲಿ ಯಾವ ಪ್ರಶ್ನೆಗೆ ಆನ್ಸರ್ ಮಾಡಿದ್ರು ರಾಂಗೇ ಆಗುತ್ತಲ್ಲ ಸರ್.
ಅದೇ ಅದೇ ಹೇಳ್ತಿರೋದು.
ಈಗ ಇಂಗ್ಲೀಷಲ್ಲಿ ಆನ್ಸರ್ ಮಾಡಿದ್ರು ರಾಂಗು, ಕನ್ನಡದಲ್ಲಿ ಮಾಡಿದ್ರು ರಾಂಗು.
ಹ್ಮ್
ಯಾಕೆಂದ್ರೆ ಕ್ವಶನ್ ಪೇಪರೇ ಕ್ವಶನ್ನೇ ಕರೆಕ್ಟ್ ಇಲ್ಲ ಅಂತಂದ್ರೆ ಇಲ್ಲಿ ಐದು ಹತ್ತು ವರ್ಷದಿಂದ ಓದ್ಕೊಂಡಿದ್ದಾರೆ, ಹತ್ತು ವರ್ಷದಿಂದ ಓದಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರೇನು ಹೇಳ್ತಿದ್ದಾರೆ ಗೊತ್ತಾ, ನಂಗೆ ಎರಡೇ ಕ್ವಶನ್ ಗೊತ್ತಿದ್ದು ಅಂತ ಹೇಳ್ತಾರೆ. ಹತ್ತು ವರ್ಷದಿಂದ ಪ್ರಿಪ್ರೇಷನ್ ಮಾಡಿರೋರು, ನಾಲ್ಕು ವರ್ಷದಿಂದ ಓದಿದಾರಂತೆ. ಈಗ ಕೇಳ್ಕೊಂಬಂದಿರ ಸರ್, ಎಲ್ಲ ಒಪಿನಿಯನ್ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್
ಬರೀ ಏಯ್ಟ್ ಎಂಟು ಮಾರ್ಕ್ಸ್ ತೊಗೊಂಡಿದ್ದಾರಂತೆ ಫೋರ್ ಇಯರ್ಸ್. ಬರೀ ಹೆಣ್ಮಕ್ಳು ಹೆಣ್ಮಕ್ಳು ಫೋನ್ ಮಾಡಿ ಹೇಳ್ತಾರೆ ಸರ್, ಅಣ್ಣ ನೀವು ಎಕ್ಸಾಮ್ಸ್ ಸರ್ ನೀವು ಎಕ್ಸಾಮ್ಸ್ ರೀ ಎಕ್ಸಾಮ್ ಮಾಡಿಲ್ಲ ಅಂತಂದರೆ ನಾನು K R S dam suicide ಮಾಡ್ಕೊತೀನಿ.
ಹ್ಮ್ ಹ್ಮ್
ಕೆಲವೊಬ್ಬರು ಫೋನ್ ಮಾಡಿ ಹೇಳ್ತಾರೆ ಹುಡುಗರು, ಕೆ ಪಿ ಎಸ್ ಸಿ ಬಂದು ಮುಂದೆ ಬಂದ್ಬಿಟ್ಟು ನಾನು ಪೆಟ್ರೋಲ್ ಹಾಕ್ಕೊಂಡು ಹಚ್ಕೊಂಡಿದ್ದು ಸರ್, ನಮ್ಮ ಬಾಡಿ ಇಟ್ಕೊಂಡು ನೀವು ಪ್ರತಿಭಟನೆ ಮಾಡಿ ಹುಡುಗರಿಗೆ ಜಸ್ಟಿಸ್ ಕೊಡ್ಸಿ ಅಂತೇಳಿ.
ಹ್ಮ್ ಹ್ಮ್
ಇಷ್ಟು ಅನ್ಯಾಯ ಆಗ್ತಾ ಇತ್ತ ಆಗ್ತಾ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನಾನು ಈ ಕೂಡಲೇ ಅದಕ್ಕೆ ರೀ ಎಕ್ಸಾಮ್ಸ್ ಮಾಡಲೇಬೇಕು ಸರ್. ಯಾಕೆಂದರೆ ಇದು ಒಬ್ರದ್ದು ಇಬ್ರದ್ದು ಸಮಸ್ಯೆ ಅಲ್ಲ ಸರ್, ಯಾರು ಮಲ್ಟಿಪಲ್ ಇಶ್ಯೂಸ್ ಇದೆ ಸರ್.
ಹ್ಮ್
ಅದರಲ್ಲಿ ಕ್ವಶನ್ ಪೇಪರ್ ಇರ್ಬೋದು, ಮತ್ತು ಆ್ಯಸ್ ಪರ್ ಅದರಲ್ಲಿ ಏನು ನೋಟಿಫಿಕೇಶನ್ಸ್ ಇರುತ್ತೆ ಸರ್.
ಹ್ಮ್ ಹ್ಮ್
ಇಷ್ಟಂದರೆ thirty questions comes from aptitude ಅಂತ ಹೇಳಿದ್ರೆ ಓನ್ಲಿ ಏಯ್ಟೀನ್ ಕ್ವಶನ್ಸ್ ಇದೆ ಸರ್, ಹದಿನೆಂಟು ಕ್ವಶನ್ಸ್ ಅಷ್ಟೇ ಇದೆ.
ಹ್ಮ್ ಹ್ಮ್
ಆ ಹದಿನೆಂಟು ಕ್ವಶನ್ಸು ಮತ್ತು ತರ್ಟಿ ಕ್ವಶನ್ಸ್, ಈಗ ಫಾರ್ ಫಾರ್ ಎಕ್ಸಾಂಪಲು ಸಿಲೆಬಸ್ ನೋಡ್ಕೊಂಡು ನಾನು ಪ್ರಿಪ್ರೇಷನ್ ಮಾಡ್ತೀನಿ.
ಹ್ಮ್
ಇಷ್ಟಿಷ್ಟು ಸಿಲೆಬಸ್, ಇಂತಿಂಥ ಕ್ವಶನ್ಸ್ ಇಂತಿಂತ, ನಾನು ಯಾವ್ದ್ರಲ್ಲಿ ಸ್ಟ್ರಾಂಗ್ ಆಗಬೇಕು ಅದರಿಂದ ಕ್ವಶನ್ಸ್ ಬರುತ್ತೆ, ನಾನು ಪಾಸ್ ಆಗ್ತೀನಿ ಅನ್ನೋ ಒಂದು ಹೋಪ್ಸ್ ಇಟ್ಕೊಂಡು ಹೋಗಿರ್ತೀನಿ.
ಹ್ಮ್ ಹ್ಮ್ ಹೌದು.
ಅದರಲ್ಲಿ ನಮಗೆ ಕ್ವಶನ್ಸೇ ಬಂದಿಲ್ಲ ಅಂದರೆ ಪಾಸ್ ಹೆಂಗಿಂದ ಆಗ್ತೀವಿ ಸರ್?
ಹ್ಮ್ ಹ್ಮ್
ಮತ್ತು ಅದ್ರಲ್ಲಿ ಸೈನ್ಸ್ ಕ್ವಶನ್ಸು ಈಕ್ವೇಷನ್ಸ್ ಕೊಟ್ಟಿದ್ದಾರೆ ಸರ್. ಅದು ಯಾರು ಪೋಸ್ಟ್ ಗ್ರಾಜ್ಯುಯೇಟ್ ಮಾಡಿರ್ತಾರಲ್ಲ ಅವರು ಓದಿರಲ್ಲ ಸರ್.
ಹ್ಮ್ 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 ಹೌದು
ಆ ಗ್ರಾಜ್ಯುಯೇಟು ಬ್ಲೈಂಡ್ ಪೀಪ್ ಪರ್ಸನ್ನು ಆ ಈಕ್ವೇಷನ್ಸ್ನ ಹೆಂಗೆ ಅರ್ಥ ಮಾಡ್ಕೊಂತಾರೆ ಸರ್ ಹೇಳಿ?
ಹೌದು.
ಆ ಕ್ವಶನ್ ಹೆಂಗೆ ರಿಸೀವ್ ಮಾಡ್ಬಿಟ್ಟು ಅವ್ನ ಆನ್ಸರ್ ಹೇಳ್ತಾರೆ ನೀವು ಹೇಳಿ? ಕಣ್ ಕಾಣಿಸ್ತಾ ಇದ್ದವರಿಗೆ ಕ್ವಶನ್ಸ್ ಹೆಂಗೆ ಅರ್ಥ ಆಗುತ್ತೆ ನಮ್ಮ ಪ್ರಶ್ನೆ.
ಹ್ಮ್ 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 ಹ್ಮ್
ಮತ್ತೆ ಒಂದೊಂದು ಪ್ಯಾಸೇಜು ಎರಡೆರಡು ಪೇಜು. ಯು ಪಿ ಎಸ್ ಸಿ ಇಲ್ಲಿ ಕ್ವಶನ್ ಸರ್, ಒಂದು ಪೇಜಲ್ಲಿ ಅಟ್ಲೀಸ್ಟ್ ನಾಲ್ಕರಿಂದ ಐದು ಕ್ವಶನ್ಸ್ ಇದ್ದೇ ಇರುತ್ತೆ. ಇದರಲ್ಲಿ ಒಂದು ಇಲ್ಲ ಎರಡು ಕ್ವಶನ್ಸು, ಏಳು ಎಂಟು ಆಪ್ಷನ್ಸ್ ಕೊಟ್ಟಿದ್ದಾರೆ ಸರ್.
ಓಕೆ.
ಅದರಲ್ಲಿ ತಿರುಗಿ ಮತ್ತೆ ಎ ಬಿ ಸಿ ಡಿ, ಅದರಲ್ಲಿ ಮತ್ತೆ ಎ ಬಿ ಸಿ ಡಿ.
ಹ್ಮ್ ಹ್ಮ್ ಇಲ್ಲ, ಈ- ಈ ಉದ್ದೇಶ ಏನನ್ಸುತ್ತೆ ಈ ತರ ಟಫ್ ಪೇಪರ್?
ಆನ್ಸರ್ ಸರ್, ಇದು ಟಫ್ ಪೇಪರು ಯಾರು ಅವರು ದುಡ್ಡು ಕೊಡ್ತಾರಲ್ಲ ಅವರಿಗೋಸ್ಕರ ಮಾಡ್ಕೊಂಡಿರ್ಬೇಕು, ಇಲ್ಲಾಂದರೆ ಒಳಗಡೆ ಏನೋ ಸೆಟ್ ಮಾಡ್ಕೊಂಡಿರಬೇಕು, ಇಲ್ಲ ಯಾರು ಪ್ಯೂರ್ಲಿ ಇಂಗ್ಲೀಷು ಇಂಗ್ಲೀಷ್ ಮಾಡಿರೋರಿಗೂ ಅದರಲ್ಲಿ ಬುಕ್ಸ್ ಕೊಟ್ಟರು ಪಾಪ ಅವರು ಕ್ಲಿಯರ್ ಆಗಲ್ಲ ಅನ್ಕೊಂತೀನಿ ಸರ್.
ಹ್ಮ್ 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 ಹ್ಮ್
ಎರಡೆರಡು ಸತಿ ಮೂರು ಮೂರು ಸತಿ ಮೈನ್ಸ್ ಬರ್ದಿರೋರು ಈ ಸತಿ ಮೊನ್ನೆ U P S C main prelims clear ಆಗಿ ಮೈನ್ಸ್ ಬರೀತಿದ್ದಾರೆ, ಅವ್ರು ಕೂಡ K P S C exams ನಂದು ಏಯ್ಟಿ ಸಿಕ್ಸ್ಟಿ ಮಾರ್ಕ್ಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಓವರಾಲ್ ನಮ್ಮ ಕರ್ನಾಟಕದಲ್ಲಿ more than eighty percent of the aspirants comes from rural background, Kannada ಮೀಡಿಯಮಿಂದ ಬಂದಿರ್ತಾರೆ ಸರ್.
hmm ಹ್ಮ್ ಹ್ಮ್
ಅವರಿಗೆ ತುಂಬ ಅನ್ಯಾಯ ಆಗ್ತಾಯಿದೆ. ಕನ್ನಡದಲ್ಲಿ ಓದಕ್ಕೆ ಬಂದಿಲ್ಲ, ಕ್ವಶನ್ಸ್ ಕರೆಕ್ಟಾಗಿಲ್ಲ ಅಂತಂದರೆ ಮತ್ತೆ ಎಕ್ಸಾಮ್ಸ್ ಅಟೆಂಡ್ ಮಾಡಿ ಏನು ಪ್ರಯೋಜನ ಇದೆ?
ಹೌದು.
ಒಂದೊಂದು ಕ್ವಶನ್ ಪೇಪರಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕ್ವಶನ್ಸು, ಎಲ್ಲ ಕ್ವಶನ್ಸು ಗೂಗಲ್ ಟ್ರಾನ್ಸ್ಲೇಟ್ ಸರ್. ಅದರಲ್ಲಿ ಮೂವತ್ತು ಮೂವತ್ತು ಕ್ವಶನ್ಸು ಪ್ಯೂರ್ಲಿ ಅಂದರೆ ಕ್ವಶನ್ಸೇ ರಾಂಗ್ ಇತ್ತಂದಮೇಲೆ ಮತ್ತು ಅವ್ರು ಆನ್ಸರ್ ಮಾಡಿ ಮತ್ತು ಅವ್ರು ಎಲ್ಲಿ ಎಕ್ಸಾಮ್ಸ್ ಕ್ಲಿಯರ್ ಆಗ್ತದೆ?
ಹ್ಮ್ ಹ್ಮ್ ಹ್ಮ್
ಇದು ಭಾರಿ ಅನ್ಯಾಯ ಆಗ್ತಾದೆ ಸರ್. ಇದು ಒಂದೇ ಅಂತಲ್ಲ, ತುಂಬ ಅಂದರೆ ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಈ ಥರ ಮಾಡ್ತಾ ಹೋದರೆ ಈ ಒಂದು ಅನ್ಎಂಪ್ಲಾಯ್ಮೆಂಟ್ಗೆ ಮೇಯ್ನ್ ಮೂಲ ರೀಸನ್ ಅಂತಂದರೆ ಈ government exams.
Okay okay, thank you. Okay, ಇದು Kanthakumar ಅವರ ಮಾತು. ಅಂದ್ರೆ ಇಲ್ಲಿ ನಾವೆಲ್ಲರೂ ಈ ವಿಚಾರವನ್ನ ಪ್ರಶ್ನೆ ಮಾಡಲೇಬೇಕಾಗತ್ತೆ. ನಾನೀಗ ಚಂದ್ರ ಲೇಔಟ್ ಭಾಗದಲ್ಲಿದ್ದೇನೆ. ಯಾಕೆ ಚಂದ್ರ ಲೇಔಟ್ ಅಂದ್ರೆ ಇಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಯಾವ್ದ್ಯಾವ್ದೋ ಹಳ್ಳಿಯಿಂದ ಬಂದು, ಯಾವ್ದ್ಯಾವ್ದೋ ಕುಗ್ರಾಮದಿಂದ ಬಂದು ಓದ್ತಾ ಇರ್ತಾರೆ. ಯಾವ್ದೊಂದು ಸಣ್ಣ ರೂಮ್ ಮಾಡ್ಕೊಂಡಿರ್ತಾರೆ. ಬೆಳಗ್ಗೆ ಟಿಫನ್ ಮಾಡಿದ್ರೆ ಮಧ್ಯಾಹ್ನ ಊಟ ಮಾಡೋದಿಲ್ಲ, ರಾತ್ರಿ ಊಟ ಮಾಡಿದ್ರೆ ಬೆಳಗ್ಗೆ ತಿನ್ನೋದಿಲ್ಲ. ಈ ರೀತಿಯಾಗಿ ಹೊಟ್ಟೆ ಬಟ್ಟೆ ಕಟ್ಟಿ ವರ್ಷಾನುಗಟ್ಲೆ ಓದ್ತಿರ್ತಾರೆ. ಪರೀಕ್ಷೆ ಬಗ್ಗೆ ನೂರಾರು ಕನಸನ್ನ ಕಂಡಿರ್ತಾರೆ. ಇನ್ನೇನು ಪರೀಕ್ಷೆ ಬರೆಯಕ್ಕೆ ಹೋಗ್ತೀನಿ ಅಂದ ಸಂದರ್ಭದಲ್ಲಿ ಮನಸ್ಸಿಗೆ ಬಂದ ಹಾಗೆ ಪ್ರಶ್ನೆಯನ್ನ ಕೇಳ್ಬಿಟ್ರೆ ಅವರೆಲ್ಲ ಏನ್ರಿ ಮಾಡ್ಬೇಕು? ಮತ್ತದೇ ನಿರುದ್ಯೋಗ ಸಮಸ್ಯೆ. ಸರ್ಕಾರಿ ಉದ್ಯೋಗದ ಕನಸನ್ನ ಕಾಣ್ತಿದ್ದಂಥವರು ಎಲ್ಲೋ ತರಕಾರಿ ಮಾರ್ಕೊಂಡು, ಎಲ್ಲೋ ಹಾಲು ಹಾಕೊಂಡು ಈ ರೀತಿಯಾಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ತರಕಾರಿ ಮಾರೋದು ಹಾಲು ಹಾಕೋದೇನು ಕೆಟ್ಟ ಕೆಲಸ ಅಥವಾ ಕೀಳುಮಟ್ಟದ ಕೆಲಸ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಅವ್ರು ಕನಸು ಕಂಡಿದ್ದು ಬೇರೆ, ಆದ್ರೆ ಇಂತಹ ಪರಿಸ್ಥಿತಿಗೆ ಬರಬೇಕಾಗಿದೆಯಲ್ಲ ಅಂತ ಇದನ್ನು ಪ್ರಶ್ನೆ ಮಾಡೋರು ಯಾರು? ಈ ವ್ಯವಸ್ಥೆನ ಬದಲಿಸೋರು ಯಾರು? ಒಂದಷ್ಟು ಮಂದಿ ಆದ್ರೂ ಕೂಡ ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ, ವಿದ್ಯಾರ್ಥಿಗಳ ಬೆಂಬಲಕ್ಕೆ ನಿಂತ್ಕೊಳ್ಬೇಕಾಗತ್ತೆ. ಇವತ್ತು ಅವರಿಗಾದಂಥ ಅನ್ಯಾಯ ನಾಳೆ ನಮ್ಮ ಮಕ್ಕಳಿಗೂ ಕೂಡ ಆಗಬಹುದು. ಇದು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೊಮ್ಮೆ ಸಿಗ್ತೀನಿ. Thank you.